ಮೇ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದು, ತಮಿಳುನಾಡಿನ ಶ್ರೀಪೆರಂಬದೂರು. ಸಮಯ ರಾತ್ರಿ ಹತ್ತು ಗಂಟೆ ಹತ್ತು ನಿಮಿಷ. ಸಾವಿರಾರು ಜನರ ಹರ್ಷೋದ್ಗಾರ, ಹೂವಿನ ಮಾಲೆಗಳು, ಭರವಸೆಯ ಕಂಗಳು. ಆ ಗುಂಪಿನಲ್ಲಿದ್ದ ಒಬ್ಬಳು, ಅವಳ ಗುರಿ ಬೇರೆಯೇ ಆಗಿತ್ತು. ಅವಳ ಕಣ್ಣುಗಳಲ್ಲಿ ಭರವಸೆಯಲ್ಲ, ದ್ವೇಷದ ಕಿಡಿ ಹೊತ್ತಿ ಉರಿಯುತ್ತಿತ್ತು. ಅವಳ ಮೈಮೇಲೆ ಹೂವಿನ ಹಾರದ ಕೆಳಗೆ ಅಡಗಿದ್ದ ಸಾವಿನ ಸ್ಫೋಟಕ. ಒಂದು ಕ್ಷಣದಲ್ಲಿ ಎಲ್ಲವೂ ಮುಗಿದು ಹೋಗಿತ್ತು. ಭಾರತದ ಭವಿಷ್ಯದ ಮೇಲೆಯೇ ನಡೆದ ಭೀಕರ ದಾಳಿ ಅದು. ಆದರೆ ಈ ಸಂಚಿನ ಬೇರುಗಳು ಎಲ್ಲಿದ್ದವು? ಈ ಸಾವಿನ ಜಾಲವನ್ನು ಹೆಣೆದವರು ಯಾರು? ಇದು ಕೇವಲ ಒಬ್ಬ ವ್ಯಕ್ತಿಯ ಹತ್ಯೆಯಾಗಿರಲಿಲ್ಲ, ಅದೊಂದು ರಾಜಕೀಯ ಭೂಕಂಪ. ಈ ಕಥೆಯ ಆರಂಭ ಇಲ್ಲಿಂದಲ್ಲ. ಈ ಕಥೆಯ ನಾಯಕನಿಗೆ ರಾಜಕೀಯ ಬೇಕಿರಲಿಲ್ಲ. ಅವರ ಕನಸು ಆಕಾಶದಲ್ಲಿ ಹಾರುವುದರಲ್ಲಿತ್ತು. ಅವರು ಪೈಲಟ್ ರಾಜೀವ್, ಪ್ರಧಾನಿ ರಾಜೀವ್ ಅಲ್ಲ. ಇಂದಿರಾ ಗಾಂಧಿಯವರ ಮಗನಾದರೂ ರಾಜಕೀಯದ ನೆರಳು ಅವರಿಂದ ದೂರವೇ ಇತ್ತು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಹೋದರ ಸಂಜಯ್ ಗಾಂಧಿಯವರ ಅಕಾಲಿಕ ಮರಣದಿಂದ ಇಂದಿರಾ ಗಾಂಧಿಯವರನ್ನು ಒಂಟಿಯಾಗಿಸಿತು. ಆಗ ತಾಯಿಯ ಒತ್ತಾಯಕ್ಕೆ ಮಣಿದು ರಾಜಕೀಯದ ಅನಿವಾರ್ಯ ಸುಳಿಯಲ್ಲಿ ಸಿಲುಕಿದರು ರಾಜೀವ್. ಅಕ್ಟೋಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಆ ದಿನ ಭಾರತದ ಇತಿಹಾಸದಲ್ಲಿ ಒಂದು ಕರಾಳ ದಿನ. ಇಂದಿರಾ ಗಾಂಧಿಯವರನ್ನು ಅವರದೇ ಅಂಗರಕ್ಷಕರು ಹತ್ಯೆ ಮಾಡಿದರು. ದೇಶವೇ ಬೆಚ್ಚಿಬಿದ್ದಿತ್ತು. ಆ ಆಘಾತದಿಂದ ಹೊರಬರುವ ಮುನ್ನವೇ ಕೇವಲ ನಲವತ್ತು ವರ್ಷದ ಪೈಲಟ್ ರಾಜೀವ್ ಗಾಂಧಿ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಅವರ ಹೆಗಲಿಗೆ ಬಿದ್ದಿದ್ದು ಮುಳ್ಳಿನ ಕಿರೀಟ. ಅವರಿಗೆ ತಿಳಿದಿರಲಿಲ್ಲ, ಆ ಕಿರೀಟ ಅವರ ಬದುಕನ್ನೇ ಬಲಿ ತೆಗೆದುಕೊಳ್ಳುವ ಒಂದು ಬೃಹತ್ ಸಂಚಿಗೆ ನಾಂದಿ ಹಾಡುತ್ತದೆ ಎಂದು. ಮಿಸ್ಟರ್ ಕ್ಲೀನ್ ಎಂಬ ಮೆಸೇಜ್ನೊಂದಿಗೆ ಅಧಿಕಾರಕ್ಕೆ ಬಂದ ರಾಜೀವ್ ಗಾಂಧಿಯವರ ಸರ್ಕಾರಕ್ಕೆ ಮೊದಲ ದೊಡ್ಡ ಹೊಡೆತ ನೀಡಿದ್ದು ಬೋಫೋರ್ಸ್ ಹಗರಣ. ಸ್ವೀಡನ್ನಿಂದ ಬಂದೂಕು ಖರೀದಿಯಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರದ ಆರೋಪ ಅವರ ಇಮೇಜ್ಗೆ ದೊಡ್ಡ ಕಳಂಕ ತಂದಿತು. ದೇಶದ ತುಂಬ ಅನುಮಾನದ ಗಾಳಿ ಬೀಸಲಾರಂಭಿಸಿತು. ಶತ್ರುಗಳು ಒಳಗಿನಿಂದಲೇ ಹುಟ್ಟಿಕೊಳ್ಳುತ್ತಿದ್ದರು.
ಆದರೆ ಅವರ ಬದುಕಿಗೆ ಮಾರಣಾಂತಿಕವಾದ ಶತ್ರು ಹುಟ್ಟಿಕೊಂಡಿದ್ದು ಭಾರತದ ಗಡಿಯಾಚೆ ಶ್ರೀಲಂಕಾದಲ್ಲಿ. ಅಲ್ಲಿ ತಮಿಳರ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದ LTTE ಎಂಬ ಉಗ್ರ ಸಂಘಟನೆ ಜಗತ್ತಿನಲ್ಲೇ ಅತ್ಯಂತ ಕ್ರೂರ ಸಂಘಟನೆಗಳಲ್ಲಿ ಒಂದಾಗಿತ್ತು. ಅದರ ನಾಯಕ ವೇಲುಪಿಳ್ಳೈ ಪ್ರಭಾಕರನ್. ಶ್ರೀಲಂಕಾದಲ್ಲಿ ಶಾಂತಿ ಸ್ಥಾಪಿಸಲು ರಾಜೀವ್ ಗಾಂಧಿ ಭಾರತೀಯ ಶಾಂತಿಪಾಲನಾ ಪಡೆಯನ್ನು ಕಳುಹಿಸಿದರು. ಅದೇ ಅವರ ಜೀವನದ ಅತಿದೊಡ್ಡ ತಪ್ಪು ನಿರ್ಧಾರವಾಯಿತು. ಮೊದಮೊದಲು ಎಲ್ಟಿಟಿಇಗೆ ಸಹಾಯ ಮಾಡುತ್ತಿದ್ದ ಭಾರತ ಈಗ ಅವರ ವಿರುದ್ಧವೇ ತಿರುಗಿಬಿದ್ದಿತ್ತು. ಐಪಿಕೆಎಫ್ ಮತ್ತು LTTE ನಡುವೆ ರಕ್ತಸಿಕ್ತ ಯುದ್ಧ ಆರಂಭವಾಯಿತು. ಪ್ರಭಾಕರನ್ಗೆ ಇದು ಕ್ಷಮಿಸಲಾಗದ ದ್ರೋಹವಾಗಿತ್ತು. ರಾಜೀವ್ ಗಾಂಧಿ LTTE ಪಾಲಿಗೆ ಪರಮ ಶತ್ರುವಾಗಿ ಬದಲಾದರು. ಈ ದ್ವೇಷದ ಕಿಡಿ ಸೇಡಿನ ಪರಮಜ್ವಾಲೆಯಾಗಿ ಅವರನ್ನು ಸುಡಲು ಭಾರತದ ಕಡೆಗೆ ಪಯಣ ಬೆಳೆಸಿತ್ತು. ಸಂಚಿನ ನೀಲನಕ್ಷೆ ಸಿದ್ಧವಾಗುತ್ತಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಧಿಕಾರ ಕಳೆದುಕೊಂಡ ರಾಜೀವ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮತ್ತೆ ಪ್ರಧಾನಿಯಾಗುವ ಕನಸಿನೊಂದಿಗೆ ದೇಶದಾದ್ಯಂತ ಬಿರುಸಿನ ಪ್ರಚಾರ ನಡೆಸುತ್ತಿದ್ದರು. ಅವರಿಗೆ ಪದೇ ಪದೇ ಜೀವ ಬೆದರಿಕೆ ಕರೆಗಳು ಬರುತ್ತಿದ್ದವು. ಗುಪ್ತಚರ ಇಲಾಖೆ ಎಚ್ಚರಿಕೆಗಳನ್ನೂ ನೀಡುತ್ತಲೇ ಇತ್ತು. ಆದರೆ ರಾಜೀವ್ ಜನರಿಂದ ದೂರವಿರಲು ಒಪ್ಪಲಿಲ್ಲ. ಇದೇ ಸಮಯದಲ್ಲಿ ಎಲ್ಟಿಟಿಇಯ ಅತ್ಯಂತ ಅಪಾಯಕಾರಿ ಗುಪ್ತಚರ ಮುಖ್ಯಸ್ಥ ಶಿವರಾಸನ್ ತನ್ನ ತಂಡದೊಂದಿಗೆ ಭಾರತಕ್ಕೆ ನುಸುಳಿದ್ದ. ಅವನ ಗುರಿ ಒಂದೇ: ರಾಜೀವ್ ಗಾಂಧಿಯವರ ಹತ್ಯೆ. ಈ ತಂಡದಲ್ಲಿ ಮಾನವ ಬಾಂಬ್ ಆಗಲು ಸಿದ್ಧಳಾಗಿದ್ದಳು ತೇನ್ಮೊಳಿ ರಾಜರತ್ನಂ ಅಲಿಯಾಸ್ ಧನು. ಮೇ ಇಪ್ಪತ್ತೊಂದು. ಆ ದಿನ ಬಂದೇ ಬಿಟ್ಟಿತು. ರಾಜೀವ್ ಗಾಂಧಿಯವರ ಚುನಾವಣಾ ಪ್ರಚಾರದ ಕೊನೆಯ ತಾಣ ಶ್ರೀಪೆರಂಬದೂರು. ಸಂಚುಕೋರರು ತಮ್ಮ ಯೋಜನೆಯನ್ನು ಅಂತಿಮಗೊಳಿಸಿದ್ದರು. ಧನು ತನ್ನ ಮೈಗೆ ಹತ್ತು ಸಾವಿರ ಸ್ಟೀಲ್ ಗುಂಡುಗಳಿದ್ದ ಆರ್ಡಿಎಕ್ಸ್ ಬೆಲ್ಟ್ ಬಾಂಬನ್ನು ಕಟ್ಟಿಕೊಂಡಿದ್ದಳು. ಅವಳ ಜೊತೆಗಿದ್ದಳು ಶುಭಾ ಮತ್ತು ಎಲ್ಲವನ್ನೂ ಕ್ಯಾಮೆರಾದಲ್ಲಿ ಸೆರೆಹಿಡಿಯಲು ಹರಿಬಾಬು ಎಂಬ ಫೋಟೋಗ್ರಾಫರ್. ಪ್ರತಿ ನಿಮಿಷವೂ ಸಾವು ಅವರನ್ನು ಸಮೀಪಿಸುತ್ತಿತ್ತು. ಭದ್ರತಾ ಲೋಪಗಳು ಒಂದರ ಮೇಲೊಂದರಂತೆ ನಡೆಯುತ್ತಿದ್ದವು. ಅವರನ್ನು ಸುತ್ತುವರಿದಿದ್ದ ಜನಸಾಗರವೇ ಅವರಿಗೆ ರಕ್ಷಣೆಯ ಬದಲು ಅಪಾಯದ ಕೂಪವಾಗಿತ್ತು. ಅದು ಒಂದು ಮಾರಣಾಂತಿಕ ತಪ್ಪು. ದಯೆಯೇ ಅವರಿಗೆ ಮುಳುವಾಯಿತು. ಧನು ರಾಜೀವ್ ಗಾಂಧಿಯವರ ಹತ್ತಿರ ಬಂದಳು. ಅವಳು ಹಾರ ಹಾಕಿದಳು. ನಂತರ ನಾನು ನಿಮ್ಮ ಕಾಲಿಗೆ ನಮಸ್ಕರಿಸುತ್ತೇನೆ ಎಂದು ಹೇಳಿ ಕೆಳಗೆ ಬಗ್ಗಿದಳು. ಅವಳು ನಮಸ್ಕರಿಸಲು ಬಗ್ಗಲಿಲ್ಲ. ಅವಳು ಒಂದು ದೇಶದ ಇತಿಹಾಸವನ್ನೇ ಬದಲಿಸಬಲ್ಲ ಸ್ವಿಚ್ ಒತ್ತಲು ಬಗ್ಗಿದ್ದಳು.
ರಾಜೀವ್ ಗಾಂಧಿ ಸೇರಿದಂತೆ ಹದಿನಾರು ಜನ ಆ ಕ್ಷಣದಲ್ಲೇ ಸಾವನ್ನಪ್ಪಿದರು. ಭಾರತದ ರಾಜಕೀಯದ ಒಂದು ಯುಗ ಆ ರಾತ್ರಿ ಪೆರಂಬದೂರಿನ ಮಣ್ಣಿನಲ್ಲಿ ಆಕಸ್ಮಿಕವಾಗಿ ಅಂತ್ಯಗೊಂಡಿತು. ಭಾರತದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಮತ್ತು ಸಂಕೀರ್ಣವಾದ ತನಿಖೆಯೊಂದು ಆರಂಭವಾಗಿತ್ತು. ಪ್ರಶ್ನೆ ಒಂದೇ: ಇದರ ಹಿಂದಿರುವ ಕಾಣದ ಕೈಗಳು ಯಾರವು? ತನಿಖಾ ತಂಡಕ್ಕೆ ಸಿಕ್ಕ ಮೊದಲ ಮತ್ತು ಅತಿದೊಡ್ಡ ಸುಳಿವು ಆ ಸ್ಫೋಟದಲ್ಲಿ ಸತ್ತಿದ್ದ ಫೋಟೋಗ್ರಾಫರ್ ಹರಿಬಾಬುವಿನ ಕ್ಯಾಮೆರಾ. ಆ ಕ್ಯಾಮೆರಾದಲ್ಲಿ ಹಂತಕರು ತಮ್ಮ ಸಾವಿಗೂ ಮುನ್ನ ತಾವೇ ಸಾಕ್ಷಿ ಬಿಟ್ಟು ಹೋಗಿದ್ದರು. ಆ ಫೋಟೋಗಳೇ ಈ ಸಂಚಿನ ಜಾಲವನ್ನು ಭೇದಿಸಲು ಪ್ರಮುಖ ಅಸ್ತ್ರವಾದವು. ಒಂದೊಂದೇ ಕೊಂಡಿಗಳು ಸೇರುತ್ತಾ ಹೋದವು. ಎಲ್ಟಿಟಿಇಯ ಹೆಸರು ಹೊರಬಂತು. ಸಂಚಿನ ರೂವಾರಿ ಶಿವರಾಸನ್ಗಾಗಿ ದೇಶದಾದ್ಯಂತ ಹುಡುಕಾಟ ಆರಂಭವಾಯಿತು. ತಿಂಗಳುಗಳ ನಂತರ ಶಿವರಾಸನ್ ಮತ್ತು ಅವರ ತಂಡ ಬೆಂಗಳೂರಿನ ಕೋಣನಕುಂಟೆಯಲ್ಲಿ ಅಡಗಿರುವ ಮಾಹಿತಿ ಸಿಕ್ಕಿತು. ಪೊಲೀಸರು ಮನೆಯನ್ನು ಸುತ್ತುವರಿದರು. ಆದರೆ ಸಿಕ್ಕಿಬೀಳುವ ಮುನ್ನವೇ ಶಿವರಾಸನ್ ತನ್ನ ತಲೆಗೆ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ. ಉಳಿದವರು ಸೈನೈಡ್ ಸೇವಿಸಿ ಪ್ರಾಣ ಬಿಟ್ಟರು. ತನಿಖೆ ಮುಗಿಯಿತು. ಅಪರಾಧಿಗಳಿಗೆ ಶಿಕ್ಷೆಯಾಯಿತು. ಆದರೆ ಕೆಲವು ಪ್ರಶ್ನೆಗಳು ಇಂದಿಗೂ ಹಾಗೆಯೇ ಉಳಿದಿವೆ. ಇದು ಕೇವಲ ಎಲ್ಟಿಟಿಇಯ ಸೇಡಿನ ಕೃತ್ಯವೇ? ಅಥವಾ ಇದರ ಹಿಂದೆ ಬೇರೆ ಯಾವುದಾದರೂ ದೊಡ್ಡ ಅಂತಾರಾಷ್ಟ್ರೀಯ ಶಕ್ತಿಗಳ ಕೈವಾಡವಿತ್ತೇ? ಅಂದಿನ ಭದ್ರತಾ ಲೋಪಗಳಿಗೆ ನಿಜವಾದ ಹೊಣೆಗಾರರು ಯಾರು? ರಾಜೀವ್ ಗಾಂಧಿ ಭಾರತವನ್ನು ಇಪ್ಪತ್ತೊಂದನೇ ಶತಮಾನಕ್ಕೆ ಕೊಂಡೊಯ್ಯುವ ಕನಸು ಕಂಡಿದ್ದರು. ಅವರ ಹತ್ಯೆ ಭಾರತದ ರಾಜಕೀಯ ದಿಕ್ಕನ್ನೇ ಬದಲಿಸಿತು. ಒಂದು ವೇಳೆ ಅವರು ಬದುಕಿದ್ದರೆ ಇಂದಿನ ಭಾರತ ಹೇಗಿರುತ್ತಿತ್ತು? ಇದು ಉತ್ತರ ಸಿಗದ ಪ್ರಶ್ನೆ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇತಿಹಾಸದ ರಹಸ್ಯ ಕತೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ.